ಆಗ ಅವಳ ಸ್ನೇಹಿತೆಯರು ಇಬ್ಬರು ಅಲ್ಲಿಗೆ ಬರ್ತಾರೆ. ಅವರಿಬ್ರು ಅದನ್ನ ನೋಡಿ ಅದ್ರ ಹತ್ರ ಹೋಗ್ತಾರೆ. ಅರೆ, ನೀನೇನು ಹಿಂಗ್ ಬಿದ್ದಿದ್ಯಾ? ಇದ್ರೊಳಗಡೆ ಹೆಂಗ್ ಸಿಕ್ಕಾಕೊಂಡ್ಬಿಟ್ಟಿದ್ಯಾ? ಟೀನು, ನೀಲು, ನಿಮ್ಗೆ ನನ್ ಜ್ಞಾಪಕ ಇಲ್ವಾ? ನಾನು ಬಂಗಾರದ ಪಕ್ಷಿ. ಆದ್ರೆ ನಿನ್ಗೆ ಹಿಂಗೆಂಗಾಯ್ತು? ನಿನ್ನ ಸ್ನೇಹಿತೆ ಎಲ್ಲಿ? ಆಗ ಬಂಗಾರದ ಪಕ್ಷಿ ಅವರಿಬ್ರತ್ರ ಕ್ಷಮಾಪಣೆ ಕೇಳುತ್ತೆ. ಆಗ ನೀಲು ಪಕ್ಷಿ ಹೀಗನ್ನುತ್ತೆ, ನೀನು ನಮ್ಮಿಬ್ಬರ ಬಗ್ಗೆ ಏನನ್ಕೊಂಡೆ? ನಾವು ನಿನ್ನಂತ ಸುಂದರವಾಗಿಲ್ಲ ಅಂತ ಅಲ್ವಾ? ಏನು ಎಲ್ಲೋಗ್ಬಿಡ್ತು ಅದು? ನಿನ್ನ ಸ್ಥಾಯಿಗೆ ತಕ್ಕ ನಿನ್ನ ಸ್ನೇಹಿತೆ ನಿನ್ನನ್ನು ಬಿಟ್ಟು ಹೋಗ್ಬಿಟ್ಟಿದೆ ನೋಡು. ನನ್ನಿಂದ ತುಂಬಾನೇ ದೊಡ್ಡ ತಪ್ಪಾಗಿದೆ. ಈ ರೀತಿ ನಾನು ಇನ್ಮೇಲೆ ಯಾವಾಗ್ಲೂ ನಡ್ಕೊಳ್ಳೋದಿಲ್ಲ. ನೀಲು ಮತ್ತೆ ಟೀನು ಅದನ್ ಕೇಳಿಸ್ಕೊಂಡಿದ್ಮೇಲೆ ಹೋಗಿ ಒಂದು ಚಿಕ್ಕ ಕಟ್ಗೆನೆ ತಗೊಂಬಂದು ಅದರ ಬಾಯಿಯಿಂದ ಅದನ್ನ ಹಿಡ್ಕೊಳಕ್ ಹೇಳ್ತಾರೆ. ಬಂಗಾರದ ಪಕ್ಷಿ ಅದರ ಬಾಯ ಸಹಾಯದಿಂದ ಕಟ್ಟಿಗೆನ ಹಿಡ್ಕೊಳ್ಳುತ್ತೆ. ಆ ಕಟ್ಟಿಗೆನ ಎರಡು ಪಕ್ಷಿಗಳು ಎರಡು ಕಡೆ ಹಿಡ್ಕೊಂಡು ಅದರ ರೆಕ್ಕೆಯ ಸಹಾಯದಿಂದ ಹಾರ್ಕೊಂಡ್ ಹೋಗುತ್ತೆ. ಅದನ್ನ ಒಂದು ನದಿಯ ಬಳಿ ಎತ್ಕೊಂಡೋಗಿ ನೀರಲ್ಲಿ ಸ್ನಾನ ಮಾಡಿಸ್ತಾರೆ. ಎರಡ್ ಸಲ ಸ್ನಾನ ಮಾಡಿಸ್ತಾರೆ. ಹಂಗ್ ಮಾಡಿದ್ಮೇಲೆ ಅದರ ಶರೀರ ಮತ್ತೆ ರೆಕ್ಕೆ ಮೇಲೆ ಇರುವ ಕೆಸರು ಎಲ್ಲ ಹೋಗ್ಬಿಡುತ್ತೆ. ಮತ್ತೆ ಅದು ಬಂಗಾರದ ಪಕ್ಷಿಯಾಗಿ ಬದಲಾಗತ್ತೆ. ಮತ್ತೆ ಅದು ಯಾವಾಗ್ಲೂ ಆಡ್ಕೊಳ್ಳೋ ಜಾಗಕ್ಕೆ ಅದರ ಸ್ನೇಹಿತೆಯರ ಜೊತೆ ಹೋಗ್ಬಿಡುತ್ತೆ.